Hi my YouTube family, welcome back to new vlog. Bagur ಕುಟುಂಬಕ್ಕೆ ಎಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸಂಜೆ ಟೈಮು, ನಾನು ಮತ್ತು ಯಜಮಾನ್ರು ಪಾಪು ಮೂರು ಜನನು ಸ್ನ್ಯಾಕ್ಸ್ ಏನಾದ್ರು ತಿನ್ನೋಣ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗಿದ್ವಿ. ಇಲ್ಲಿ ಒಂದು ಕಡೆ ಚೆನ್ನಾಗಿ ಮಾಡ್ತಾರೆ ಇದು ಪಾಪಡಿ ಮತ್ತು ಇದೊಂದು ಹಪ್ಪಳದ ಮೇಲ್ಗಡೆ ಕ್ಯಾರೆಟು ಆನಿಯನ್ ಎಲ್ಲ ಉದುರಿಸ್ಬಿಟ್ಟು ಕೊಟ್ಟಿದ್ದರು. ಮತ್ತು ಕಚೋರಿ ಕೂಡ ತಿಂದ್ವಿ, ಎಲ್ಲನೂ ಕೂಡ ಚೆನ್ನಾಗಿತ್ತು. ತಿಂದ್ಬಿಟ್ಟು ಆಮೇಲೆ ಅಲ್ಲಿಂದ ಹಾಗೆ ಒಂದು ಎಕ್ಸಿಬಿಷನ್ ಹಾಕಿದರು, ಅಲ್ಲೂ ಕೂಡ ಹೋಗಿ ಎಲ್ಲ ನೋಡಿಕೊಂಡು ಮತ್ತು ಅಲ್ಲಿ ಸಿಂಗರ್ಸ್ಗಳು ಕೂಡ ಬಂದು ಇದು ಮಾಡಿದರು, ಹಾಡು ಹೇಳ್ತಾಯಿದ್ರು. ಅಲ್ಲೂ ಕೂಡ ಹೋಗಿ ಅಲ್ಲಿ ಮುಂದೆನೇ ಬಿಡಿಸ್ತೀನಿ ಅಂತ ಅಂದರು ಯಜಮಾನ್ರು. ನಾನು ಪಾಪುಗೆ ಜಾಸ್ತಿ ಸೌಂಡ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹಿಂದೆ ಕೂತ್ಕೊಂಡಿದ್ವಿ. ಅದು ನೋಡಿದರೆ ಮುಂದೆನೇ ಸೌಂಡ್ ಕಮ್ಮಿ ಬರುತ್ತೆ, ಮೈಕ್ದು ಸ್ಪೀಕರ್ಸ್ ಎಲ್ಲ ಹಿಂದೆನೇ ಹಾಕಿದ್ರು, ಸಿಕ್ಕಾಪಟ್ಟೆ ಸೌಂಡ್ ಬರ್ತಾಯಿತ್ತು. ಆಮೇಲೆ ಮುಂದೆ ಹೋಗ್ಬಿಟ್ಟು ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನೋಡಿ ಎಂಜಾಯ್ ಮಾಡಿಕೊಂಡು ಒಂದಷ್ಟು ಫೋಟೋ ಗೀಟೋ ತೊಗೊಂಡು ವೀಡಿಯೋ ಮಾಡಿಕೊಂಡು ಮತ್ತು ನಾನಲ್ಲಿ ಡ್ಯಾನ್ಸ್ ಕೂಡ ಮಾಡಿದೆ. ಇಲ್ಲಿಗೆ ಹೋಗಬೇಕು ಅಂತ ಗೊತ್ತಿದ್ದರೆ ನೀಟಾಗಿ ರೆಡಿಯಾಗಿ ಹೋಗ್ತಿದ್ದೆ, ಆದರೆ ನಾನು ನೈಟ್ ಡ್ರೆಸ್ ಹಾಕ್ಕೊಂಡು ಹೋಗಿದ್ದೆ. ಏನು ಮಾಡೋದು ಗೊತ್ತಿರಲಿಲ್ಲ ಇಲ್ಲಿ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಸರಿ ಅಂತ ಹೇಳಿ ಇಲ್ಲಿ ನೋಡಿ ಒಂದು ಹುಡುಗಿ ಅಂತೂ ಫುಲ್ ಎಂಜಾಯ್ ಮಾಡ್ತಿದ್ಲು. ತುಂಬ ಖುಷಿ ಆಯಿತು ಅವ್ರನ್ನ ನೋಡಿಬಿಟ್ಟು. ಜಾಸ್ತಿ ಕಾಲೇಜ್ ಬಾಯ್ಸ್ ಗರ್ಲ್ಸೇ ಬಂದಿದ್ದಿದ್ದು, ಚೆನ್ನಾಗಿತ್ತು. ಹೋಗಿ ಎಲ್ಲ ಒಂಥರ ಮೈಂಡ್ ಫ್ರೆಶ್ ಆಯಿತು. ತುಂಬ ದಿನಗಳಾಗೋಗಿತ್ತು ಈ ಥರ ಎಲ್ಲ ನೋಡಿ. ನಾವು ಸ್ಕೂಲ್ಗೆ ಹೋಗ್ತಿದ್ದಾಗ ನೋಡಿದ್ದೀವಿ ಈ ಥರ ಎಲ್ಲ. ತುಂಬ ದಿನ ಆಗೋಗಿತ್ತು ಈ ಥರ ಒಂದು ಕಡೆ ಹೋಗಿ ಫುಲ್ ಎಂಜಾಯ್ ಮಾಡಿದ್ದೆಲ್ಲ. ಯಜಮಾನ್ರು ಕರ್ಕೊಂಡು ಹೋಗಿದ್ರು, ಹೋಗಿ ಎಲ್ಲ ನೋಡಿಕೊಂಡು ಆಮೇಲೆ ಅಲ್ಲಿಂದ ವಾಪಸ್ ಮನೆಗೆ ಬಂದ್ವಿ. ಪಾಪುಗೆ ಮನೆಗೆ ಬಂದ ತಕ್ಷಣ ಹೆಂಗೂ ಮಧ್ಯಾಹ್ನದ ಅನ್ನ ಇತ್ತು, ಅದನ್ನೇ ಬಿಸಿ ಮಾಡಿಬಿಟ್ಟು ಅವನಿಗೆ ಅದನ್ನೇ ತಿನ್ನಿಸ್ದೆ. ಸರಿ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ, ಸರಿ ಮಾಡಿಟ್ಟರೆ ತಿರ್ಗಾ ಆರೋದು ಲೇಟಾಗುತ್ತೆ ಅಂತ. ಮತ್ತು ಹೋಗೋದೇ ಒಂದು ಹತ್ತೂವರೆ ಮೇಲೆ ಆಗೋಗಿತ್ತು ಮನೆಗೆ ಹೋಗೋದು ನಾವು. ಅವಾಗ ಹೋಗಿ ಇನ್ನೇನು ಸರಿ ಮಾಡಿ ಆರಿಸಿ ತಿನ್ಸೋಷ್ಟ್ರಲ್ಲಿ ಅವ್ನಿಗೆ ನಿದ್ದೆ ಬೇರೆ ಬಂದುಬಿಟ್ಟಿತ್ತು. ಸರಿ ಅಂತ ಹೇಳ್ಬಿಟ್ಟು ಅನ್ನನೇ ಬಿಸಿ ಮಾಡಿಬಿಟ್ಟು ಸ್ಮ್ಯಾಶ್ ಮಾಡಿ ಅವ್ನಿಗೆ ಅನ್ನ ಸಾಂಬಾರೇ ತಿನ್ನಿಸ್ದೆ. ಮತ್ತು ಯಜಮಾನ್ರು ಊಟ ಬೇಡ ಅಂದರು, ಅಲ್ಲಿ ಪಾಪಡೆಲ್ಲ ತಿಂದಿದ್ವಲ್ಲ ಅದು ಜಾಸ್ತಿ ಆಗೋಗಿತ್ತು. ಆಮೇಲೆ ಇನ್ನು ನಾನು ಕೂಡ ಏನು ಜಾಸ್ತಿ ಊಟ ಮಾಡಲಿಲ್ಲ, ಪಾಪುಗೆ ತಿನ್ನಿಸ್ಬಿಟ್ಟು ಒಂಚೂರು ಅನ್ನ ಇತ್ತು ಅದನ್ನು ನಾನು ತಿಂದ್ಬಿಟ್ಟು ಮಲ್ಕೊಂಡ್ವಿ.
ಹಾಗೆಯೇ ಇದು ನೆಕ್ಸ್ಟ್ ಡೇ ಪಾಪುಗೆ ನಾನು ಏನೇನು ಸ್ಟಿಚ್ ಮಾಡಿದ್ದೀನಿ ಮತ್ತು ಯಾವ್ಯಾವ ಪೀಸ್ ತೊಗೊಂಬಂದು ಕೊಟ್ಟಿದ್ದಾರೆ ಯಜಮಾನ್ರು ಅದನ್ನೆಲ್ಲ ಕೂಡ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ನಾನು ಒಂದು ಸೂಟ್ ಸ್ಟಿಚ್ ಮಾಡಿದ್ದೆ ಪಾಪುಗೆ, ಪ್ಯಾಂಟ್ ಮತ್ತು ಕೋಟು. ಇದ್ರ ಮೇಲೆ ಬ್ಲೇಸರ್ ಬರುತ್ತಲ್ಲ, ಅದೇನು ಸ್ಟಿಚ್ ಮಾಡಿಲ್ಲ, ಇದು ಎರಡೇ ಟೂ ಪೀಸ್ ಇದು ಸೆಟ್ಟು. ಅದು ನೋಡಿ, ಇದು ಜೇಬ್ ಥರ ಎಲ್ಲ ಕೂಡ ಸ್ಟಿಚ್ ಮಾಡಿದ್ದೆ, ಫುಲ್ ಡಿಟೇಲಿಂಗಾಗಿ ಸ್ಟಿಚ್ ಮಾಡಿದ್ದೆ. ಹಾಗೆ ಪ್ಯಾಂಟಲ್ಲಿ ಕೂಡ ಜೇಬ್ ಥರ ಕಾಣಿಸೋ ಥರ ಸ್ಟಿಚ್ ಮಾಡಿದ್ದೀನಿ, ಆದರೆ ಜೇಬಿಲ್ಲ ಈ ಪ್ಯಾಂಟಲ್ಲಿ. ಸುಮ್ಮನೆ ಹಂಗೆ ನೋಡೋದಕ್ಕೆ ಜೇಬ್ ಥರ ಕಾಣಿಸ್ಬೇಕು. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಸೇಮ್ ಫ್ಯಾಬ್ರಿಕ್ ಹಾಕಿರೋದ್ರಿಂದ ಅಷ್ಟು ನೀಟಾಗಿ ಕಾಣಿಸ್ತಾ ಇಲ್ಲ ಕ್ಯಾಮ್ರಾದಲ್ಲಿ. ಚೆನ್ನಾಗಿ ಕಾಣಿಸುತ್ತೆ ಹಾಕಿದಾಗ ಅವನಿಗೆ, ತುಂಬ ಇಷ್ಟ ಆಯಿತು. ಮತ್ತು ಇದು ಒಂದು ಸ್ಟಿಚ್ ಮಾಡಿದ್ದೆ, ಇದು ಜುಬ್ಬಾ ಥರ. ಇದು ಸ್ವಲ್ಪ ಬಟ್ಟೆಯಲ್ಲಿ ಸ್ವಲ್ಪ ಶೈನಿಂಗ್ ಶೈನಿಂಗ್ ಥರ ಇದೆ, ಇದೊಂಚೂರು ಚುಚ್ಚುತ್ತೆ ಅವನಿಗೆ, ಹಾಗಾಗಿ ಇದನ್ನು ಇಷ್ಟಪಟ್ಟು ಅವನು ಹಾಕ್ಕೊಳ್ಳಲ್ಲ, ಪ್ಯಾಂಟ್ ಕೂಡ ಹಾಕಲ್ಲ, ಇದು ಜುಬ್ಬ ಕೂಡ ಹಾಕ್ಕೊಳ್ಳಲ್ಲ ಇಷ್ಟಪಟ್ಟು. ಚಿಕ್ಕ ಮಗು ಇದ್ದಾಗ ಹಾಕಿದ್ದೆ, ಅವಾಗ ಗೊತ್ತಾಗ್ತಿರ್ಲಿಲ್ಲ ಅವನಿಗೆ. ಅವಾಗ ಒಂದು ಎರಡು ಮೂರು ಸಲ ಹಾಕಿದ್ನೇನೋ ಅಷ್ಟೇ ಇದು ಡ್ರೆಸ್ನ. ಇವಾಗಂತೂ ಹಾಕ್ಕೊಳ್ಳೋಕೆ ತುಂಬ ಹಿಂಸೆ ಮಾಡ್ತಾನೆ. ಸೂಟ್ ಒಂದೇ ಸಲ ಹಾಕಿರೋದು ಒಂದು ಎಂಗೇಜ್ಮೆಂಟಿಗೆ ಅಂತ ಹೇಳ್ಬಿಟ್ಟು ಸ್ಟಿಚ್ ಮಾಡಿದ್ದೆ, ಚೆನ್ನಾಗಿ ಕಾಣಿಸ್ತಿದೆ ಎಂಗೇಜ್ಮೆಂಟಲ್ಲಿ. ಅದ್ರ ಪಿಕ್ಚರ್ ಕೂಡ ಹಾಕ್ತೀನಿ. ನಾನೇ ಸ್ಟಿಚ್ ಮಾಡಿರೋದ್ರಿಂದ ಅವ್ನ ಅಳತೆ ಕರೆಕ್ಟಾಗಿ ಸ್ಟಿಚ್ ಮಾಡಿದ್ದೀನಿ ನಾನು. ಸ್ಟಿಚ್ ಮಾಡಿದ ಟೈಮಲ್ಲಿ ಅವ್ನು ಏನು ಸೈಜ್ ಇದೆ ಆ ಸೈಜ್ಗೆ ಸ್ಟಿಚ್ ಮಾಡಿದ್ದೀನಿ. ಹಾಗೆಯೇ ಮತ್ತು ಒಂದು ಸ್ವಲ್ಪ ಬಟ್ಟೆ ಕೂಡ ಬಿಟ್ಟಿದ್ದೀನಿ ಒಳಗಡೆ ಬಿಚ್ಕೊಳ್ಳೋಕೆ ಏನಾದರೂ ಆದರೆ ಅಂತ. ನಾವು ಜ ಚಿಕ್ಕ ಮಗುಗೆ ರಿಪೀಟ್ ಮಾಡೋಷ್ಟು ರಿಪೀಟ್ ಮಾಡೋಕ್ಕಾಗೋದೇ ಇಲ್ಲ ಮಕ್ಳುಗಳಿಗೆ ಬಟ್ಟೆಗಳನ್ನ ಜಾಸ್ತಿ ಸಲ ಹಾಕಿದ್ರೆ ಒಂದು ಎರಡು ಮೂರು ಸಲ ಹಾಕಿದ್ರೇ ಜಾಸ್ತಿ. ಮತ್ತು ಈ ಬಟ್ಟೆಗಳೆಲ್ಲದಕ್ಕೂ ಓರ್ಲಾಕ್ ಕೂಡ ಮಾಡಿಸಿದ್ದೀನಿ, ಅವನು ಚುಚ್ಚಬಾರ್ದು ಅಂತ. ಹಾಗೂ ಅವ್ನು ಇಷ್ಟಪಟ್ಟು ಹಾಕಲ್ಲ. ಇದೊಂದು ಡ್ರೆಸ್ ಸ್ಟಿಚ್ ಮಾಡಿದ್ದೀನಿ, ಜುಬ್ಬ ಮತ್ತು ಇದಕ್ಕೆ ಚಡ್ಡಿ. ಇದು ಯಜಮಾನ್ರದ್ದು ಒಂದು ಶರ್ಟ್ ಇತ್ತು, ಅದನ್ನೇ ಅವರು ಇದೊಂಚೂರು ಅವ್ರಿಗೆ ಹಾಕೋಕ್ಕಾಗ್ತಿರ್ಲಿಲ್ಲ, ಟೈಟ್ ಆಗ್ತಿತ್ತು ಅಂತ ಹೇಳ್ಬಿಟ್ಟು ಇದನ್ನೇ ರೀಯೂಸ್ ಮಾಡೋಣ ಅಂಥೇಳಿ ಸ್ಟಿಚ್ ಮಾಡಿದ್ದೀನಿ. ಹಾಗೆಯೇ ಇದು ಯಜಮಾನ್ರು ಫ್ಯಾಬ್ರಿಕ್ ತೊಗೊಂಬಂದು ಕೊಟ್ಟಿದ್ದರು. ಇದರಲ್ಲಿ ಒಂದು ಪಿಂಟ್ರೆಸ್ಟಲ್ಲಿ ಒಂದು ಪಿಕ್ಚರ್ ನೋಡಿದ್ದೆ, ಇದೇ ಥರ ಸೇಮ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಗುಗೆ ಅಂತ ಹೇಳ್ಬಿಟ್ಟು ಪಾಪುಗೂ ಕೂಡ ಸೇಮ್ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆಲ್ಲದಕ್ಕೂ ಯಜಮಾನ್ರು ಬಟನ್ಸ್ನ ಇದರಲ್ಲಿ ಅಂಗಡಿಯಲ್ಲಿ ಹಾಕ್ಸ್ಕೊಂಬಂದರು, ಅದು ಫಿನಿಶಿಂಗ್ ನೀಟಾಗಿ ಬರುತ್ತೆ ಅಂತ. ಇದು ನೋಡಿ ಈ ಥರ ಕಾಣಿಸ್ತಾ ಇದೆ ಇದು. ಇದನ್ನು ಹಾಕಿದಾಗ ಕೂಡ ಫೋಟೋ ಶೇರ್ ಮಾಡ್ತೀನಿ ನಿಮ್ಮ ಜೊತೆ.
ಹಾಗೆಯೇ ಇನ್ನೊಂದೆರಡು ಶರ್ಟ್ಗಳು ಕೂಡ ಸ್ಟಿಚ್ ಮಾಡಿದ್ದೀನಿ. ಇದು ಕೂಡ ಸೇಮ್ ಪ್ಯಾಟ್ರನಲ್ಲೇ ಇದೆ. ಕಾಲರ್ಸ್ ಚಿಕ್ಕದಾಗಿ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೂ ಕಲರು ಸಾಫ್ಟಾಗಿದೆ. ಈ ಬಟ್ಟೆ ಹಾಕ್ಕೊಳ್ಳೋಕೆ ಅವ್ನಿಗೇನು ಹಿಂಸೆ ಇಲ್ಲ. ಮತ್ತು ಇದು ಇನ್ನೊಂದು ಅಂಗ್ರಕ ಸ್ಟೈಲ್ ಅಂತ ಹೇಳ್ತಾರಲ್ಲ, ಆ ಥರದ್ದು ಒಂದು ಸ್ಟೈಲಲ್ಲಿ ಇದು ಒಂದು ಸ್ಟಿಚ್ ಮಾಡಿದ್ದೀನಿ. ಇದು ಯೆಲ್ಲೋ ಕಲರ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವನಿಗೆ. ತುಂಬ ಇದು ಹಾಕೋಬೇಕಾದ್ರೆ ಕಂಫರ್ಟಬಲ್ ಆಗೈತೆ. ಅದೊಂದು ವೈಟ್ ಕಲರ್ದು ಒಂದು ಬಿಟ್ಟರೆ ಇನ್ನು ಮಿಕ್ಕಿದ ಯಾವ ಬಟ್ಟೆನೂ ಅವ್ನಿಗೆ ಚುಚ್ಚಲ್ಲ, ಏನಿಲ್ಲ, ಆರಾಮಾಗಿ ಹಾಕೋತಾನೆ. ಇದು ನೋಡಿ ಈ ಥರ ಇದೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಪಾಪುಗೆ. ಇದನ್ನು ಇವಾಗ ಹಬ್ಬದಲ್ಲಿ ಹಾಕಿದ್ದೆ ನಾನು. ಮತ್ತು ಒಂದಷ್ಟು ಫ್ಯಾಬ್ರಿಕ್ಗಳು ತೊಗೊಂಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅದು ಕೂಡ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಬ್ಲೂ ಕಲರು, ಇದೊಂದು ಸ್ವಲ್ಪ ಡಾರ್ಕ್ ಬ್ಲೂ ವೈಟ್ ಮಿಕ್ಸ್ ಇದೆ. ಇದು ಲೈಟ್ ಪಿಂಕು ಮತ್ತು ಇದು ವೈಟ್ ಕಲರು, ಒಂದು ಸ್ವಲ್ಪ ಆಫ್ ವೈಟ್ ಇದೆ ಇದು. ಇದ್ರಲ್ಲಿ ಕೂಡ ಶರ್ಟ್ ಸ್ಟಿಚ್ ಮಾಡ್ಬೋದು, ಸಖತ್ತಾಗಿ ಕಾಣಿಸುತ್ತೆ. ಆಮೇಲೆ ಇದೊಂದು ಎಲ್ಲ ಮಿಕ್ಸ್ ಕಲರ್ ಇದೆ, ಇದು ಕೂಡ ಹಾಗೇ. ಇದು ಒಂದು ವೈಟ್ ಮತ್ತು ಗ್ರೀನಿಶ್ ಮಿಕ್ಸ್ ಇದೆ. ಇದು ವೈಟ್ ಮತ್ತು ಒಂದು ಸ್ವಲ್ಪ ಗ್ರೇ ಕಲರ್ ಮಿಕ್ಸ್ ಇದೆ. ಇಷ್ಟೆಲ್ಲ ಶರ್ಟ್ ಪೀಸ್ಗಳು ತೊಗೊಂಬಂದಿದ್ದಾರೆ. ಮತ್ತು ಇನ್ನೊಂದಷ್ಟು ಶರ್ಟ್ ನಾನು ಇವಾಗ ಆಲ್ರೆಡಿ ಸ್ಟಿಚ್ ಮಾಡಿದ್ದೀನಲ್ಲ, ತೋರಿಸಿದೆ ನಿಮಗೆ. ಯೆಲ್ಲೋ ಕಲರ್, ಬ್ಲೂ ಕಲರ್ ಮತ್ತು ಇನ್ನೊಂದು ಗ್ರೀನ್ ಮತ್ತು ಒಂಥರ ಕಲರು ಅದೊಂದು. ಮತ್ತು ಇದು ನೋಡಿ, ಇಷ್ಟು ಪ್ಯಾಂಟ್ ಪೀಸ್ಗಳೆಲ್ಲ ಕೂಡ ತೊಗೊಂಬಂದಿದ್ದಾರೆ. ಇದರಲ್ಲೂ ಸೂಟ್ ಹೊಲಿಯೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೀನಿ. ನೋಡಬೇಕು ಏನು ಡಿಸೈಡ್ ಮಾಡ್ತೀನಿ ಅಂತ. ಒಂದಷ್ಟು ಇನ್ಸ್ಪಿರೇಷನ್ ಪಿಕ್ಚರ್ಸ್ಗಳನ್ನೆಲ್ಲ ಕೂಡ ಪಿಂಟ್ರೆಸ್ಟಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡು ಇಟ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿದಾಗ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಟಿಚ್ ಮಾಡೋ ಪ್ರೋಸೆಸ್ ಕೂಡ ಯಾರಿಗಾದ್ರೂ ಇಂಟ್ರೆಟ್ ಇಂಟ್ರೆಸ್ಟ್ ಇದ್ದರೆ ತೋರಿಸಿ ಅಂತ ಹೇಳಿದ್ರೆ ತೋರಿಸ್ತೀನಿ. ಇದು ನೋಡಿ, ಇದು ನೆಕ್ಸ್ಟ್ ಡೇ ಊರಿಗೆ ಹೋಗಿದ್ವಿ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಇದು ನಮ್ಮೂರಿಗೆ ನಾಗಮಂಗ್ಲಾಗೆ ಹೋಗಿರೋದು. ಪಾಪುಗೆ ನೋಡಿ ನಾನೇ ಸ್ಟಿಚ್ ಮಾಡಿ ಶರ್ಟ್ ಹಾಕಿದ್ದೀನಿ. ಸಖತ್ತಾಗಿ ಕಾಣಿಸ್ತಾ ಇದ್ದ, ಕ್ಯೂಟ್ ಕ್ಯೂಟಾಗಿ. ಅಮ್ಮ ಹೇಳ್ತಾಯಿದ್ರು ಇನ್ನೊಂಚೂರು ಶರ್ಟ್ ಉದ್ದ ಇಡಬೇಕಿತ್ತು ಅಂತ ನಮ್ಮತ್ತೆ. ಅದಕ್ಕೆ ಹೇಳಿದೆ, ಅಮ್ಮ ಇನ್ನೊಂದು ಮೂರ್ನಾಲ್ಕು ವರ್ಷನ ಹಾಕೋತಾನೆ ಅವನು, ಇದೊಂದು ಎರಡು ಸಲ ಹಾಕಿದ್ರೇ ಜಾಸ್ತಿ ಶರ್ಟ್ಸ್ಗಳನ್ನ ಅಂತ ಹೇಳಿದೆ. ಆಮೇಲೆ ಎಲ್ಲ ದೇವಸ್ಥಾನಗಳಿಗೂ ಹೋಗಿ, ಇದು ನಮ್ಮ ಮನೆ ದೇವರು ಚಿಕ್ಕಮ್ಮ ದೇವರು, ಇಲ್ಲೆಲ್ಲ ದೇವಸ್ಥಾನಗಳಿಗೂ ಹೋಗಿ ಪೂಜೆ ಮಾಡಿಕೊಂಡು ಆಮೇಲೆ ಮನೆಗೆ ಬಂದ್ವಿ. ಅಲ್ಲೇ ಚಿಕ್ಕಮ್ಮ ದೇವಸ್ಥಾನದ ಪಕ್ಕನೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅಲ್ಲಿ ಸ್ವಲ್ಪ ಏನೋ ಕೆಲಸ ನಡೀತಾ ಇದೆ, ಅದಕ್ಕೆ ಅಲ್ಲಿ ಹೋಗಿಲ್ಲ. ಆಮೇಲೆ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲೂ ಕೂಡ ಪೂಜೆ ಮಾಡ್ಕೊಂಡು ವಾಪಸ್ ಮನೆಗೆ ಬಂದ್ವಿ. ನಮ್ಮ ಅಕ್ಕನ ಮಗ ಕೂಡ ಬಂದಿದ್ದ, ಅಲ್ಲೇ ದೇವಸ್ಥಾನದ ಹತ್ರ ಸಿಕ್ಕದ. ಅವನ ಜೊತೆನೂ ಕೂಡ ಮಾತಾಡಿಕೊಂಡು, ನೋಡಿ ಅಲ್ಲಿ ಪಾಪ ಅವ್ನ ಫೋನ್ ಇಸ್ಕೊಂಡು, ಅಂದರೆ ನಮ್ಮ ದೊಡ್ಡಮ್ಮನ ಫೋನ್ ಇದು, ಫೋನ್ ಇಸ್ಕೊಂಡು ಹಲೋ ಹಲೋ ಅಂತ ಇದು ಮಾಡ್ತಾಯಿದ್ದ, ಆಟ ಆಡ್ತಾಯಿದ್ದ. ಅಪ್ಪನ ಫೋನ್ ಇಸ್ಕೊಂಡು ಆಟ ಆಡ್ತಾನಲ್ಲ ಹಂಗೆ. ಮತ್ತು ನಮ್ಮ ದೊಡ್ಡಮ್ಮ ಮನೆಗೂ ಕೂಡ ಹೋಗಿದ್ದೆ. ಅಲ್ಲಿ ದೊಡ್ಡಮ್ಮ ಮನೇಲಿ ಗಿಣ್ಣು ಕೂಡ ಮಾಡಿದರು. ದೊಡ್ಡಮ್ಮ ಮಾಡೋ ಗಿಣ್ಣಂತೂ ಫೇವ್ರೇಟ್, ನನಗೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಗಿಣ್ಣು ತಿಂದು ಮನೆಗೆ ಬಂದು ತಿರ್ಗಾ ದೇವ್ರ ಮನೇಲಿ ದೇವ್ರ ಸಾಮಾನೆಲ್ಲ ತೊಳೆದು ದೇವ್ರ ಮನೆ ಫೋಟೋ ಗೀಟೋ ಎಲ್ಲ ಒರೆಸಿ ತಿರ್ಗಾ ರೆಡಿ ಮಾಡಿ ಆಮೇಲೆ ಇವಾಗ ಅಡುಗೆ ಕೂಡ ರೆಡಿ ಮಾಡ್ತಾಯಿದ್ವಿ. ಅಡುಗೆ ಬಜ್ಜಿ, ಬೋಂಡ, ವಡೆ, ಕಡಲೆಕಾಯಿ ಬೇಯಿಸಿಟ್ಟಿದ್ದಾರೆ. ಮತ್ತು ಇನ್ನೂ ಎಷ್ಟೊಂದು ಕಾಯಿ ಹಾಲು ಅದೆಲ್ಲ ಕೂಡ ಮಾಡಬೇಕು. ಕಜ್ಜಾಯ ಎಲ್ಲ ಕೂಡ ಅಮ್ಮ ರೆಡಿ ಮಾಡಿ ಇಟ್ಟಿದ್ದರು. ನಾನು ಇವಾಗ ಕಾಯಿ ತುರ್ಕೊಡು ಅಂತಂದರು. ಸರಿ ಆಯಿತು, ನಾನು ಹೆಲ್ಪ್ ಮಾಡಿಕೊಡ್ತೀನಿ ಅಷ್ಟೇ. ಮೇಯ್ನಾಗಿ ಅಡುಗೆ ಎಲ್ಲ ಮಾಡೋದಕ್ಕೆ ಹೋಗಲ್ಲ, ಅಮ್ಮನೇ ಮಾಡ್ಕೋತಾರೆ. ಮಾಡು ಅಂತ ಹೇಳ್ತಾರೆ, ಆದರೂ ನಾನು ಮಾಡಲ್ಲ, ಅಷ್ಟು ಹೋಗಲ್ಲ ನಾನು ಅಡುಗೆ ಎಲ್ಲ ಮಾಡೋದಕ್ಕೆ. ಹೆಲ್ಪ್ ಮಾತ್ರ ಮಾಡಿಕೊಡ್ತೀನಿ. ಇವಾಗ ಕಾಯೆಲ್ಲ ತುರ್ಕೊಡ್ತಾ ಇದ್ದೀನಿ. ಅಮ್ಮ ಅಲ್ಲಿ ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ಕೋತಾ ಇದ್ದಾರೆ ಅಡುಗೆ. ಇವಾಗ ಬೇಗ ಬೇಗ ಅಡುಗೆ ಮಾಡಿಕೊಂಡು ಸಂಜೆಗೆ ನಾವೇ ಪೂಜೆ ಮಾಡ್ಕೊಳ್ಳೋದು ಇವತ್ತು. ಯಾರು ದಾಸಪ್ಪ ಎಲ್ಲ ಏನು ಬರಲ್ಲ, ನಾವೇ ಮನೆಯಲ್ಲೇ ಎಡೆ ಇಟ್ಟು ಪೂಜೆ ಮಾಡ್ಕೋತೀವಿ. ಬುಧವಾರ ಏನೋ ಎಡೆ ಇಡಬಾರ್ದು ಅಂತ ಹೇಳ್ಬಿಟ್ಟು ಈ ಸಲ ಹಬ್ಬ ಮಂಗಳವಾರನೇ ಮಾಡ್ತಾಯಿದ್ದಾರೆ. ಇವಾಗೆಲ್ಲ ಬೇಗ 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 ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ಓರ್ಗಿತ್ತಿ ಕೂಡ ಬಂದಿರಲಿಲ್ಲ ಈ ಸಲ. ಅಪ್ಪುಗೇನೋ ಎಕ್ಸಾಮ್ ಟೆಸ್ಟ್ ಇದೆ ಅಂತ ಹೇಳ್ಬಿಟ್ಟು ಅವ್ರು ಬಂದಿರಲಿಲ್ಲ. ನಾನು ಪಾಪು ಪಾಪು ಆ ರೂಮಲ್ಲಿ ಮಲಗಿದ್ದ. ನಾನು ಈಚೆ ಇವಾಗೆಲ್ಲ ಕೆಲ್ ಅಡುಗೆ ಮನೇಲಿ ಕೆಲಸ ಮಾಡಿ ಸುಸ್ತಾಯಿತು. ಇವಾಗ ಬಂದು ನಾನು ಕೂಡ ಮಲಗಿದ್ದೀನಿ. ಇಲ್ಲಿಗೆ ಬಂದು ಅತ್ತೆ ಮನೆಗೆ ಬಂದರೆ, ಅಮ್ಮನ ಮನೆಗೆ ಬಂದರೆ ಏನು ಗೊತ್ತಾ, ಮನೆ ಒಳಗಡೆ ಓಡಾಡಿ ಓಡಾಡ್ರೆ ಸುಸ್ತಾಗುತ್ತೆ ನನಗೆ. ಸ್ವಲ್ಪ ದೊಡ್ಡದಿದೆ ಮನೆಗಳು. ಅಮ್ಮನ ಮನೆಗೆ ಬಂದರೆ ಮೇಲತ್ತು ಕೆಳಗಿಳಿ ಅದೇ ಓಡಾಡೋದು ಓಡಾಡೋದಾಗುತ್ತೆ. ಇಲ್ಲೂ ಅಷ್ಟೇ, ಹಾಲೆಲ್ಲ ಹಾಲು ರೂಮೆಲ್ಲ ತುಂಬ ದೊಡ್ಡದು ದೊಡ್ಡದು. ಈಚೆ ಹೋಗ್ಬೇಕಂದ್ರೂ ಅಷ್ಟು ದೂರ ನಡ್ಕೊಂಡು ಹೋಗಬೇಕು. ಅಷ್ಟರಲ್ಲೇ ಸಾಕಾಗೋಗುತ್ತೆ ನನಗೆ. ಇವಾಗೆಲ್ಲ ಪೂಜೆಗೆ ರೆಡಿ ಮಾಡಿದ್ದಾಯಿತು, ಎಡೆ ಇಟ್ಟಿದ್ದು ಆಯಿತು. ಇವಾಗೆಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರೇ ಬಂದು ಪೂಜೆ ಮಾಡಿ ಆಮೇಲೆ ಒಂದು ಸ್ವಲ್ಪ ಹೊತ್ತು ಈಚೆ ಹೋಗಬೇಕು. ಆಮೇಲೆ ಬಂದು ಊಟ ಮಾಡೋದು ಒಳಗಡೆ ಕೂತ್ಕೊಂಡು ಅಷ್ಟೇ. ಪಾಪು ನೋಡಿ ಅಲ್ಲಿ ಅವ್ನು ಪೂಜೆ ಮಾಡೋದ್ರಲ್ಲಿ ತುಂಬ ಇಂಟ್ರೆಸ್ಟು. ಮತ್ತು ನೋಡಿ ಅಲ್ಲಿ ನಾವು ನಮಸ್ಕಾರ ಮಾಡ್ಕೋತಾ ಇದ್ದರೆ ಅವನು ಕೂಡ <laughs> ಹಿಂದೆಗಡೆ ನಮಸ್ಕಾರ ಮಾಡ್ಕೋತಾ ಇದ್ದಾನೆ. ನಾನು ನೋಡೇ ಇಲ್ಲ ಅವನು ಹಿಂದೆ ಇರೋದು, ಇನ್ನೇನು ತಿರ್ಕೊಂಡು ಬಂದುಬಿಡ್ತಾ ಇದ್ದೆ, ಸದ್ಯ ನೋಡಿದೆ ಅವನಲ್ಲಿ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿ ಅವನು ಅಡ್ಡ ಬೀಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ದೇವ್ರ ಮನೆಗೂ ಕೂಡ ಹಾಗೇ ನೀಟಾಗಿ ಅಡ್ಡ ಬಿದ್ದು ನಮಸ್ಕಾರ ಮಾಡ್ಕೊಂಡ. ನಾನು ಮಾಡಬೇಕಾದ್ರೆ ಅಂತಲ್ಲ, ನಾನು ಅಡ್ಡ ಬಿದ್ದುಬಿಟ್ಟು ಈ ಕಡೆ ಬಂದೆ, ಅವಾಗ ಒಂದ್ಸಲ ನಮಸ್ಕಾರ ಮಾಡ್ಕೊಂಡ. ಇವಾಗ ಅವ್ರ ಅಪ್ಪ ಹೋಗಿದ್ದಾರೆ ನಮಸ್ಕಾರ ಮಾಡ್ಕೊಳ್ಳೋಕ್ಕೆ, ಅವಾಗ ಒಂದ್ಸಲಿ ಯಾರಾದರೂ ನಮಸ್ಕಾರ ಮಾಡ್ಕೋತಾರೆ ಅದು ನೋಡಿಬಿಟ್ರೆ ಸಾಕು, ಇವನು ಓಡ್ಬಿಡ್ತಾನೆ. ಪಾಪುಗಂತೂ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದ ಈ ಶರ್ಟಲ್ಲಿ. ಸಂಜೆ ನಮ್ಮ ಅತ್ತೆ ಕೈಯಲ್ಲಿ ದೃಷ್ಟಿ ಕೂಡ ತೆಗೆಸ್ದೆ. ಮತ್ತು ಏನೇನು ತಿಂಡಿ ಮಾಡಿದರು ಅಂತ ತೋರಿಸ್ತೀನಿ ಬನ್ನಿ. ಕಜ್ಜಾಯ, ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಆಮೇಲೆ ವಡೆ, ಆಮೇಲೆ ಇನ್ನೂ ಏನೇನೋ ತೊಗೊಂಬ ಇನ್ನೂ ಏನೇನೋ ಮಾಡಿದರು. ಮತ್ತು ಇಲ್ಲಿ ಡಿಫ್ರೆಂಟಾಗಿ ತಿನ್ನೋದು ಕಜ್ಜಾಯನ, ಕಜ್ಜಾಯ ಬಾಳೆಹಣ್ಣು. ನಾನು ಎಕ್ಸ್ಟ್ರಾ ಇರಲಿ ಅಂತ ಒಂಚೂರು ಅಳಸಲೆ ಕೂಡ ಹಾಕ್ಕೊಂಬಿಟ್ಟಿದ್ದೀನಿ, ಅದು ಸ್ವೀಟೆಲ್ಲ. ಆಮೇಲೆ ಇದ್ರ ಮೇಲ್ಗಡೆ ಕಾಯೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಇದಕ್ಕೊಂದು ಸ್ಪೂನ್ ತುಪ್ಪನೂ ಹಾಕ್ಕೋಬೇಕು, ಅವಾಗ ಚೆನ್ನಾಗಿರುತ್ತೆ. ತುಪ್ಪನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡು ತಿನ್ನೋದು. ಈ ಥರ ಇನ್ಯಾರಾದರೂ ತಿಂತೀರಾ ಅಂತ ಹೇಳಿಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆಯಿತಾ? ಇದನ್ನು ಫಸ್ಟ್ ಟೈಮ್ ನೋಡಿದ್ದು ನನ್ನ ಮದುವೆ ಆದಮೇಲೆ, ಆಯಿತಾ? ಇವಾಗ ರಾತ್ರಿಗೆ ದೇವ್ರನ್ನ ಮನೆ ಹತ್ರ ತೊಗೊಂಬರ್ತಾರೆ. ತೊಗೊಂಬಂದ್ಮೇಲೆ ಮಡ್ಲಕ್ಕಿ ಕೊಟ್ಟು ದೇವ್ರಿಗೆ ಪೂಜೆ ಮಾಡಿಸಿ ಮತ್ತು ಚೆರ್ಪು ಅಂತ ಮಾಡ್ತಾರೆ. ಈ ಥರ ಹಿಂಗೆ ಎಡೆ ಇಟ್ಟು ಎಡೆ ಇಡೋದು, ಇದನ್ನು ಮಡೇವು ಅಂತ ಹೇಳ್ತಾರೆ. <laughs> ಇದನ್ನು ನೆನ್ಪಿಟ್ಕೊಂಡು ಹೇಳ್ತಾ ಇದ್ದೀನಿ ನಾನು. ಮಡೇವು ಅಂತ ಹಾಕ್ತಾರೆ, ಅದನ್ನು ಮಾಡಿಸಿ ಪೂಜೆ ಮಾಡಿಸಿ ಆಮೇಲೆ ಹೋಗಿ ಮಲ್ಕೊಳ್ಳೋದು ಅಷ್ಟೇ. ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖುಷಿಯಾಗಿರಿ, ಖುಷಿನ ಹಂಚಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.